ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಬ್ರೋ, ಚೆನ್ನಾಗಿತ್ತು ಬ್ರೋ. ಅದು ನಮ್ಮ ಬಾಸು duniya Vijay ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು. ಒಳ್ಳೆ ಮೂವಿ, ಡ್ರಗ್ಸ್ಗೆ ಒಳ್ಳೇದು ಮಾಡಿದ್ದಾರೆ.
ಬ್ರೋ, ಪಿಕ್ಚರ್ ತುಂಬಾ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡಬೇಕು. ಸೈಕ್ ಆಗಿದೆ ಮಾತ್ರ ಪಿಕ್ಚರು. ಗಾಂಜಾ ಡೌಗಳು ಒಳ್ಳೆ ಮೆಸೇಜು. ಮತ್ತೆ ರೇಪ್ ಮಾಡೋರ್ಗೆಲ್ಲ ಬಂದ್ಬಿಟ್ಟು ಹುಚ್ಚೆ ಹೋಗೋ ಜಾಗದಲ್ಲಿ ಶಾಕ್ ಕೊಟ್ಟವ್ರೆ ಸರ್. ಪಿಕ್ಚರಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. Thank you so much.
ತುಂಬಾ ಚೆನ್ನಾಗಿದೆ ಪಿಕ್ಚರ್, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ sir movie, next level. Parents, youth ಬಂದು ನೋಡ್ಬೇಕು.
ಚೆನ್ನಾಗಿದೆ.
Crazy movie.
Bro, ಚೆನ್ನಾಗಿದೆ ಮೂವಿ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಗಿದೆ.
ಸೂಪರ್ ಆಗಿತ್ತು ಬ್ರೋ.
ಸೂಪರ್ ಆಗಿದೆ, ಸೂಪರ್. ಒಳ್ಳೆ ಮೆಸೇಜ್ ಇದೇ ಹೇಳ್ತಾ ಇದ್ದೀನಿ ಎಲ್ಲರಿಗೂ. ಚಾನಲ್ ಹೆಸರೇನು bro? First like, share, subscribe. Super ಆಗಿದೆ, ಚೆನ್ನಾಗಿದೆ.
ಸೂಪರ್ ಸೂಪರ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿ, ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಒಳ್ಳೆ ಮೆಸೇಜ್.
ಚೆನ್ನಾಗಿದೆ.
Super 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 sir.
Sir, ಚೆನ್ನಾಗಿದೆ ಸರ್. ಮೂವಿ ಚೆನ್ನಾಗಿದೆ.
Good movie bro. Bro, movie ಚೆನ್ನಾಗಿದೆ ಬ್ರೋ. ಯೂತ್ಸ್ಗೆಲ್ಲ ಒಳ್ಳೆ ಇನ್ಫಾರ್ಮೇಶನ್. ಗಾಂಜಾ ಎಲ್ಲ ಬ್ಯಾನ್ ಆಗಬೇಕು, ಗಾಂಜಾ ಬ್ಯಾನ್ ಆಗಬೇಕು, ಎಣ್ಣೆನೂ ಬ್ಯಾನ್ ಆಗಬೇಕು ಬ್ರೋ.
ಸರ್, ಮೂವಿ ಬಾಸ್ದು ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.